ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nuthanashilli.
ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಬ್ಲೌಸ್, ನಾರ್ಮಲ್ ಬ್ಲೌಸ್ ಅಥವಾ 4 dotted with cross belt blouse ಏನಾದರೂ ಕರೀರಿ, ಓಕೆನಾ? ಈ ಥರ ಒಂದು ಸಿಂಪಲ್ ಬ್ಲೌಸ್ನ ಯಾವ ರೀತಿ ಮೆಷರ್ಮೆಂಟ್ ತೊಗೊಬೇಕು, ನಮ್ಮ ಅಳತೆ ಬ್ಲೌಸಿಂದ ಯಾವ ರೀತಿ ಮೆಷರ್ಮೆಂಟ್ ತೊಗೊಬೇಕು ಅಂತ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರು ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಓಕೆನಾ? ಆವಾಗ ನಿಮಗೆ ಕಂಪ್ಲೀಟಾಗಿ ಯಾವ ರೀತಿ ಮೆಷರ್ಮೆಂಟ್ ತೊಗೊಬೇಕು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಆವಾಗ ನೀವು ಯಾವುದೇ ಬ್ಲೌಸ್ ಆದ್ರೂ ಸಹ ಕ್ಲಿಯರಾಗಿ ನೀವು ಮೆಷರ್ಮೆಂಟ್ನ ಆರಾಮಾಗಿ ತೊಗೊಬೋದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತು ನಾನು ತೊಗೊಂಡಿರೋ ಅಂಥ ಬ್ಲೌಸ್ ಬಂದು ಇದು ಎಕ್ಸಾಕ್ಟಾಗಿ 39 ಇಂಚ್ ಬರುತ್ತೆ. ಹೇಗಪ್ಪ ಅಂತ ಅಂದರೆ ಒಂದು ಸೈಡು ಅಗಲ ಬಂದು 9 ಇಂಚ್, 9.5 ಇದೆ, ಇನ್ನೊಂದು ಸೈಡು 10 ಇದೆ, ಓಕೆನಾ? ಎರಡೂ 10 10ನ ಪ್ಲಸ್ ಮಾಡಿದ್ರೆ 20, ಈ ಕಡೆ 9.5ನ ಪ್ಲಸ್ ಮಾಡಿದ್ರೆ ನಮಗೆ 19 ಅಂತ ಬರುತ್ತೆ ಅಲ್ವಾ? ಸೊ ಎರಡೂ ಟೋಟಲ್ ಮಾಡಿದಾಗ ನಮಗೆ ಬರೋ ಅಂಥದ್ದು 39 ಇಂಚ್ ರೆಡಿ ಬರುತ್ತೆ. ಅವ್ರದ್ದು ಚೆಸ್ಟ್ ಸುತ್ತಳತೆ ಏನಿದೆ 39 ಇದೆ, ಇದು 40 ಇಂಚ್ಗೂ ಸಹ ಸೂಟ್ ಆಗುತ್ತೆ, ಓಕೆನಾ? ಫಸ್ಟು ನಾವು ಯಾವುದೇ ಬ್ಲೌಸ್ ತೊಗೊಂಡ್ರೂ ಸಹ ಫಸ್ಟು ಮೆಷರ್ಮೆಂಟ್ನ ಯಾವ ರೀತಿ ತೊಗೊಬೇಕು ಅನ್ನೋದನ್ನು ನಾವು ಪರ್ಫೆಕ್ಟಾಗಿ ತಿಳ್ಕೊಂಬಿಡಬೇಕು, ಓಕೆನಾ? ಮೆಷರ್ಮೆಂಟ್ ತೊಗೊಳೋದು ಗೊತ್ತಿಲ್ಲದೆ ಇದ್ದಾಗ ನಾವು ಎಷ್ಟೇ ಸ್ಟಿಚಿಂಗ್ ಮಾಡಿದ್ರೂ ಸಹ ಅದು ನಮ್ಮ ತಲೆಗೆ ಹೋಗೋದಿಲ್ಲ, ಮತ್ತು ನಾವು ಅದರಲ್ಲಿ ಪರ್ಫೆಕ್ಟ್ ಆಗೋಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಅದರಿಂದ ಮೆಷರ್ಮೆಂಟ್ನ ಯಾವಾಗ ಎಲ್ಲೆಲ್ಲಿ ತೊಗೊಬೇಕು, ಒಂದು ಬ್ಲೌಸ್ನ ನಾವು ಕಟಿಂಗ್ ಅಥವಾ ಸ್ಟಿಚಿಂಗ್ ಮಾಡಬೇಕು, ನಾವು ಬ್ಲೌಸ್ನ ಸ್ಟಿಚ್ ಮಾಡೋದನ್ನ ಕಲಿಬೇಕು ಅಂತ ಅಂತಿರೋರು ಫಸ್ಟು ಮೆಷರ್ಮೆಂಟ್ ತೊಗೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಾವು ಏನೇನು ಮೆಷರ್ಮೆಂಟ್ ತೊಗೊತೀವೋ ಅದಕ್ಕೆ ಒಂದು ನೋಟ್ಬುಕ್ಕಲ್ಲಿ ಅದನ್ನು ಮೆನ್ಷನ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ, ಓಕೆನಾ? ಬ್ಲೈಂಡಾಗಿ ಮೆಷರ್ಮೆಂಟ್ ತೊಗೊಂಡು ತೊಗೊಂಡು ಇಟ್ಕೊಬಾರ್ದು. ಒಂದು ನೋಟ್ಬುಕ್ಕನ್ನ ಮೇಂಟೈನ್ ಮಾಡಿಕೊಂಡು ಪರ್ಟಿಕ್ಯುಲರ್ ಸೈಜು, ಪರ್ಟಿಕ್ಯುಲರ್ ಅವ್ರದ್ದು ಹೆಸರನ್ನ ಬರೆದು ಆ ನೋಟ್ಬುಕ್ಕಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ಆವಾಗ ಏನು ಗೊತ್ತಾ, ನೀವು ತೊಗೊಂಡಿರೋ ಮೆಷರ್ಮೆಂಟು ಅಷ್ಟೇ. ನಾವು ನೆಕ್ಸ್ಟ್ ಟೈಮ್ ಇವಾಗ ಅಟ್ ಪ್ರೆಸೆಂಟ್ ಮೆಷರ್ಮೆಂಟ್ ತೊಗೊತೀವಿ ಅಂತ ಅಂದ್ಕೊಳ್ಳಿ, ಇನ್ 2 ಡೇಸ್ ಬಿಟ್ಟು ಮತ್ತೆ ನಾವು ಇನ್ನೊಂದು ಬುಕ್ಕಲ್ಲಿ ಮಾಮೂಲಿ ಮೆಷರ್ಮೆಂಟ್ ತೊಗೊಳ್ಳಿ, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿ ನೋಡಿ, ಆವಾಗ ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ, ಓಕೆನಾ? ಮತ್ತು ಗೊತ್ತಿರೋರಿಗೆ, ಒಂದು ಸ್ವಲ್ಪ ಕಲ್ತಿರೋರಿಗೆ ನೀವು ತೊಗೊಂಡೋಗಿ ತೋರಿಸಿದಾಗ ನಾನು ತೆಗ್ದಿರೋ ಮೆಷರ್ಮೆಂಟು ಅಥವಾ ನೋಡಿ ಈ ಮೆಷರ್ಮೆಂಟು ಎರಡೂ ಕರೆಕ್ಟಾಗಿದೆಯಾ ಅಂತ ತೋರಿಸ್ಕೊಂಡು ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನೀವು ಮನೇಲೇ ಟೈಲರಿಂಗ್ ಕಲಿತಿರೋರು ಈ ರೀತಿ ಒಂದು ನೀವು ಅಭ್ಯಾಸ ಮಾಡ್ಕೊಂಡು ಹೋದರೆ ನಿಮಗೆ ಯಾವ ಕೋಚಿಂಗ್ ಕ್ಲಾಸು ಅವಶ್ಯಕತೆ ಇರೋದಿಲ್ಲ, ಯಾವ ಟೈಲರಿಂಗ್ ಕ್ಲಾಸ್ಗೆ ನೀವು ಎಕ್ಸ್ಟ್ರಾ ಫೀಸ್ ಕೊಟ್ಟು ಹೋಗೋ ಅವಶ್ಯಕತೆ ಇರೋದಿಲ್ಲ. ಮನೆಯಲ್ಲೇ ನಾವು ಅಪ್ಲೋಡ್ ಮಾಡೋ ಫ್ರೀ ವೀಡಿಯೋಸ್ಗಳನ್ನ ನೋಡಿಕೊಂಡು ನೀವು ಆರಾಮಾಗಿ ಮನೇಲಿ ಕಲ್ತ್ಕೊಬೋದು. ಪ್ರಾಂಪ್ಟಾಗಿ ನಾನು ನನ್ನ ಸ್ಟೂಡೆಂಟ್ಸ್ಗಳಿಗೆ ನಾನು ಯಾವ ರೀತಿ ಹೇಳ್ಕೊಡ್ತೀನಿ ಅಲ್ಲ, ಅದೇ ರೀತಿಯೇ ನಾನು ಈ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೂ ಅಷ್ಟೇ, ಎಲ್ಲೂ ನಾನು ಬ್ರೇಕ್ ಡೌನ್ ಮಾಡದೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡೋದಕ್ಕೇ ಪ್ರಯತ್ನ ಪಡ್ತೀನಿ. ಬೇಸಿಕ್ಕಾಗಿ ನಾನು ಎಷ್ಟು ಮಟ್ಟಿಗೆ ಹೇಳ್ಕೊಡ್ಬೋದೋ ಅಷ್ಟು ಹೇಳ್ಕೊಡೋ ಅಂಥ ಪ್ರಯತ್ನ ಅಂತೂ ಮಾಡ್ತಾನೆ ಇರ್ತೀನಿ. ಸೊ ಮತ್ತೆ ಲೇಟ್ ಮಾಡೋದು ಬೇಡ, ವಿಡಿಯೋನ ಶುರು ಮಾಡಿಬಿಡೋಣ. ಮೊದಲಿಗೆ ಯಾವುದೇ ಬ್ಲೌಸ್ ತೊಗೊಂಡ್ರು ಬಾಡಿ ಅಗಲ ಅನ್ನೋದನ್ನು ಫಸ್ಟು ನೋಡಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಯಾವಾಗಲೂ ಅಷ್ಟೇ ಹುಕ್ ಪಟ್ಟಿ ಹಾಕಿರ್ತೀರಲ್ಲ, ಇಲ್ಲಿಂದನೇ ಬಾಡಿ ಅಗಲನ ತೊಗೊಬೇಕು, ಉಲ್ಟಾದಿಂದ ತೊಗೊಬಾರ್ದು. ಈ ರೀತಿ ತೊಗೊತಾರೆ ಕೆಲವರು, ಓಕೆನಾ? ರಾಂಗ್ ಸೈಡಿಂದ ಮೆಷರ್ಮೆಂಟ್ ತೊಗೊತಾರೆ. ರಾಂಗ್ ಸೈಡಿಂದ ಮೆಷರ್ಮೆಂಟ್ ತೊಗೊಳಕ್ಕೆ ಹೋಗಬೇಡಿ. ಈ ರೀತಿ ರೈಟ್ ಸೈಡಿಂದನೇ ಬಾಡಿ ಅಗಲನ ಮೆಷರ್ಮೆಂಟ್ನ ತೊಗೊಳ್ಳಿ. ಇಲ್ಲಿಂದ ಈ ಕಂಕ್ಲೋದು ಸ್ಟಿಚ್ ಏನು ಹಾಕಿದ್ದೀವಿ ಅಲ್ಲ, ಅಲ್ಲಿ ತನಕನೂ ನಾವು ಹೀಗೆ ಈ ರೀತಿ ನೋಡಿ, ಎರಡು ಫಿಂಗರಲ್ಲಿ ಹೀಗೆ ಇಟ್ಕೊಂಡು ಇದ್ರ ಮಧ್ಯೆ ಇಲ್ಲಿ ಟೇಪ್ನೂ ಹೀಗೆ ಇಟ್ಕೊಂಡು ಈ ಕಡೆ ಟೇಪನ್ನು ಎಳ್ಕೊಬೇಕು, ಅದ್ರ ಜೊತೆಗೆ ಫ್ಯಾಬ್ರಿಕ್ಕನ್ನು ಸಹ ಎಳ್ಕೊಬೇಕು. ನೋಡಿ ಇಲ್ಲಿ ಕರೆಕ್ಟಾಗಿ ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿ 10, 10ಕ್ಕಿಂತ ಒಂಚೂರು ಕಮ್ಮಿ 9.75 ಬರ್ತಾಯಿದೆ, ಓಕೆನಾ? 10 ಅಂತ ತೊಗೊಂಡ್ರು ನೋ ಪ್ರಾಬ್ಲಮ್. ಈ ಕಡೆ ಮೆಷರ್ಮೆಂಟ್ ತೊಗೊಂಡ್ಮೇಲೆ ಮತ್ತೆ ಈ ಸೈಡೂ ಅಷ್ಟೇ ಬಾಡಿ ಅಗಲನ ಮೆಷರ್ಮೆಂಟ್ ತೊಗೊಬೇಕು. ಇದು ಲೂಪ್ಸ್ಗಳನ್ನ ಬಿಟ್ಟಿರ್ತೀವಲ್ಲ, ಅಲ್ಲಿ ಕಂಪ್ಲೀಟ್ ತೊಗೊಬಾರ್ದು, ಅರ್ಧದಿಂದ ಮಾತ್ರ ಮೆಷರ್ಮೆಂಟ್ನ ತೊಗೊಬೇಕು. ನೋಡಿ ಈ ರೀತಿ ನಾನು ಹೇಗೆ ಈ ಟೂ ಫಿಂಗರ್ಸ್ನ ಬಳಸಿ ಈ ಕಡೆ ಈ ಕೈಯಲ್ಲಿ ಟೇಪ್ನ ಇಟ್ಕೊಂಡು ಹಿಂಗೆ ಎಳ್ಕೊತಾ ಇದ್ದೀನಿ. ಟೇಪನ್ನು ಸಹ ಎಳ್ಕೊತಾ ಇದ್ದೀನಿ, ಈ ಕಡೆ ಫ್ಯಾಬ್ರಿಕ್ನು ಸಹ ಎಳ್ಕೊತಾ ಇದ್ದೀನಿ. ಗೊತ್ತಾ? ಹಿಂಗೆ ಲೂಸಾಗಿ ಇಟ್ಕೊಂಡು ತೊಗೊಬಾರ್ದು, ಹಂಗನ್ಬಿಟ್ಟು ತೀರಾನೂ ಎಳ್ಯೋಕೆ ಹೋಗ್ಬಾರ್ದು. ನಾರ್ಮಲಾಗಿ ಎಳ್ಕೊಂಡ್ರೆ ಸಾಕು. ಈ ಕಡೆ ನೋಡಿ 10 ಇಂಚ್ ಬರುತ್ತೆ, ಓಕೆನಾ? ನಾನು ಹೇಳಿದ್ನಲ್ಲ 39, 39.5 ಈ ರೀತಿ ಬರುತ್ತೆ ಅಷ್ಟೇ ಇದು ಬಾಡಿ ಅಗಲ. ಸೊ ಇದು 39 ಅಂತಲೇ ಕನ್ಸಿಡರ್ ಮಾಡಿಕೊಂಡು ನೀವು 40 ಇಂಚ್ಗೂ ಆರಾಮಾಗಿ ಇದೇ ಮೆಷರ್ಮೆಂಟಲ್ಲೇ ನೀವು ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ ಆರಾಮಾಗಿ ಮಾಡ್ಕೊಬೋದು. ಈ ಕಡೆ 10 ಇಂಚು, ಆ ಕಡೆನೂ ನಿಯರೆಸ್ಟ್ 9.75ರಿಂದ 10 ಇಂಚು, ಈ ಕಡೆನೂ 10 ಇಂಚು ಬರ್ತಾಯಿದೆ. ನಾವು ಎರಡೂ ಮೆಷರ್ಮೆಂಟ್ನ ತೊಗೊಬೇಕು, ಯಾವ ಕಡೆ ಜಾಸ್ತಿ ಇರುತ್ತೆ, ಓಕೆನಾ? ಈ ಕಡೆ ಈ ಹುಕ್ಸ್ ಹಾಕ್ತೀವಲ್ಲ, ಈ ಕಡೆ ಜಾಸ್ತಿ ಇದ್ದರೆ ಅಕಸ್ಮಾತ್ ಈ ಕಡೆ ಇವಾಗ 9 ಇಂಚ್ ಬಂದಿದೆ ಅಂದ್ಕೊಳ್ಳಿ, ಈ ಕಡೆ 10 ಇಂಚ್ ಬರ್ತಿದೆ, ಓಕೆನಾ? ಈ ಕಡೆ 9 ಇಂಚು, ಈ ಕಡೆ 10 ಇಂಚ್ ಬರ್ತಿದೆ. ನಾನು ಫಸ್ಟ್ ಮೆಷರ್ಮೆಂಟ್ ಇದೇ ತೊಗೊಳೋದಲ್ಲ ಅಂದ್ಬಿಟ್ಟು ನೀವು 9 ಇಂಚಿಗೆ ಕಟಿಂಗ್ ಮಾಡೋಕ್ಕೆ ಹೋಗಬಾರ್ದು, 10 ಇಂಚಿಗೆ ನೀವು ಕಟಿಂಗ್ನ ಮಾಡ್ಕೊಬೇಕು. ಅಂದರೆ 10 ಇಂಚು ಪ್ಲಸ್ ಸ್ಟಿಚಿಂಗ್, ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂತ 1.5 ಇಂಚು 2 ಇಂಚು, ಅದು ನಿಮ್ಮ ಅನುಸಾರ ಅದನ್ನು ಇಟ್ಕೊಂಡು ನೀವು ಕಟಿಂಗ್ನ ಮಾಡ್ಕೊಬೇಕಾಗಿರುತ್ತೆ. ಸೊ ಯಾವ ಕಡೆ ಜಾಸ್ತಿ ಬರುತ್ತೋ, ಯಾವ ಫ್ರಂಟು ಈ ಪಾರ್ಟ್ ಅಥವಾ ಈ ಪಾರ್ಟ್, ಈ ಎರಡರಲ್ಲಿ ಯಾವುದು ಜಾಸ್ತಿ ಬರುತ್ತೋ ಅದನ್ನು ಬಾಡಿ ಅಗಲ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಇವಾಗ ಈ ಪರ್ಟಿಕ್ಯುಲರ್ ಬ್ಲೌಸ್ದು ಬಾಡಿ ಅಗಲ ಬಂದು 10 ಇಂಚು, ಓಕೆನಾ? ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ನಾನು ನೋಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ನೀವು ನೋಟ್ ಮಾಡ್ಕೊಬೇಕು. ಇಲ್ಲಿ ನೋಡಿ 10 ಇಂಚು ಬಾಡಿ ಅಗಲ ಅಗಲ ಅಂತ ಬರ್ಕೊಂಡು 10 ಪ್ಲಸ್ 1.5 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಕೊಡ್ತೀನಿ ಅಂತ ಅಂದರೆ 1.5 ಇಂಚು is equals to hockey total 11.5 ಅಂತ ಬರ್ಕೊಬೇಕು, ಓಕೆನಾ? 11.5, 11.5ಗೆ ನಾವು ಬಾಡಿ ಅಗಲ ಅಂತ ಕಟಿಂಗ್ ಮಾಡಿ ಮಾರ್ಕ್ ಮಾಡ್ಕೊಬೇಕಾದ್ರೆ ನಾವು ಈ ರೀತಿ ಒಂದು ನೀಟಾಗಿ ನೋಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ನೆಕ್ಸ್ಟ್ ಟೈಮು ಈ ಬ್ಲೌಸ್ ಅವ್ರದ್ದು ನಾವು ಯಾವುದೇ ಬ್ಲೌಸ್ ಕಟಿಂಗ್ ಮಾಡಲಿ ಇದೊಂದು ನಮಗೆ ರೆಫರೆನ್ಸ್ ಇದ್ದರೆ ಸಾಕು, ಆರಾಮಾಗಿ ಕಟ್ ಮಾಡ್ಕೊಬೋದು. ನೋಡಿ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಇದೇ ಥರ ನೀವು ಬರ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನು ಪ್ರತಿಯೊಂದೂ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಈ ಥರ ನೀಟಾಗಿ ನೀವು ನೋಟ್ ಮಾಡಿ ಇಟ್ಕೊಬೇಕು, ಓಕೆನಾ? ನೆಕ್ಸ್ಟು ಸೊಂಟದ ಸುತ್ತಳತೆ ತೊಗೊಬೇಕು. ಸೇಮು ಇಲ್ಲಿ ಅರ್ಧದಿಂದ ಇಟ್ಕೊಂಡು ನೀಟಾಗಿ ಫುಲ್ಲು ಇಲ್ಲಿ ತನಕ ನೋಡ್ಕೊಬೇಕು. ಇದು ಬಂದು 32.75 ಬರ್ತಾಯಿದೆ, 32.75. ಅದರಲ್ಲಿ ನಾಲ್ಕನೇ ಒಂದು ಭಾಗನ ಮಾಡ್ಕೊಳ್ಳಿ, 16.25. ಮತ್ತು ಈ ರೀತಿ ಫೋಲ್ಡ್ ಮಾಡಿದ್ರೆ 8 ಬರುತ್ತೆ. 8ಗೆ ಒಂದು ಪಾಯಿಂಟ್ ಏನೋ ಬರುತ್ತೆ, 8. ಓಕೆನಾ? ಸೊ ಇವಾಗ ನಮ್ಮದು ಮೇಲ್ಗಡೆ ಬಾಡಿ ಅಗಲ ಬಂದು ಎಷ್ಟಿದೆ? 10 ಇಂಚಿದೆ. ಕೆಳಗಡೆ ಬಾಡಿ ಅಗಲ ಬಂದು ಎಷ್ಟಿದೆ? ಸೊಂಟದ ಸುತ್ತಳತೆ ಬಂದು 8 ಇಂಚ್ ಬರ್ತಾ ಇದೆ. ಏನು ಒಂದು ಪಾರ್ಟು ನಾಲ್ಕನೇ ಒಂದು ಭಾಗದಲ್ಲಿ 8 ಇಂಚ್ ಬರ್ತಾ ಇದೆ. ಪ್ಲಸ್ ಇಲ್ಲಿ ಡಾಟ್ ಹಿಡಿಯೋದಕ್ಕೋಸ್ಕರ 1 ಇಂಚನ್ನ ಸೇರಿಸ್ಕೊಳ್ಳಿ. ಸೊ ಅಲ್ಲಿಗೆ 9 ಇಂಚ್ ಆಯಿತು. ಅದಾದಮೇಲೆ 9 ಇಂಚು ಅಷ್ಟೇ. ಈಗ ನಮಗೆ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಬೇಡ, ಓಕೆನಾ? ಇದು 9 ಇಂಚು ಸೊಂಟದ ಅಗಲ ಬಂದು 9 ಇಂಚಿದೆ, ಮೇಲ್ಗಡೆ ಬಾಡಿ ಅಗಲ ಬಂದು 10 ಇಂಚಿದೆ. ಯಾವಾಗಲೂ ಅಷ್ಟೇ, ಏನು ಗೊತ್ತಾ, ಮೇಲ್ಗಡೆ ಬಾಡಿ ಅಗಲ ಜಾಸ್ತಿ ಇರಬೇಕು, ಕೆಳಗಡೆ ಸೊಂಟ ಕಮ್ಮಿ ಇದ್ದಾಗ ನೀವು ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಆ ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ಅಕಸ್ಮಾತ್ ಮೇಲ್ಗಡೆ ಸೊಂಟದ ಅಗಲಕ್ಕಿಂತ ಮೇಲ್ಗಡೆ ಬಾಡಿ ಅಗಲ ಚಿಕ್ಕದಿದ್ದರೆ, ಸೊಂಟದ ಅಗಲ ದೊಡ್ಡದಿದ್ದಾಗ ನೀವೇನಾಗುತ್ತೆ, ಕ್ರಾಸ್ ಕಟಿಂಗ್ ಮಾಡಬೇಕಾಗಿರುತ್ತೆ. ಅರ್ಥ ಆಗ್ತಿದೆಯಾ? ಕ್ರಾಸ್ ಕಟ್ಟಿಂಗು ಇದರಲ್ಲಿ ಏನು ಗೊತ್ತಾ, ಎಕ್ಸ್ಟ್ರಾ ಇದ್ರೂ ನಾವು ಇಲ್ಲಿ ಡಾಟ್ ಹಿಡಿದಾಗ ಒಂದು ಸ್ವಲ್ಪ ಹೋಗುತ್ತೆ, ಅಥವಾ ಇಲ್ಲೊಂಚೂರು ಹಿಂಗೆ ಸ್ಟ್ರೈಟಾಗಿ ಸ್ಟಿಚ್ ಹಾಕೋದು, ಒಂಚೂರು ಕ್ರಾಸಾಗಿ ಹಾಕಿದ್ರು ಮ್ಯಾನೇಜ್ ಆಗುತ್ತೆ. ಅಥವಾ ಇಲ್ಲಿ ಹುಕ್ ಬಿಡ್ತೀವಲ್ಲ, ಇಲ್ಲಿ ಇನ್ನು ಕೆಲವರು ಇಲ್ಲಿಗೊಂದು ಹುಕ್ ಹಾಕಿರ್ತಾರೆ, ನೀವು ನೋಡಿರ್ಬೋದು. ಇಲ್ಲಿಗೆ ಒಂದು ಹುಕ್ಸ್ ಅಂದರೆ ದಾರ ಹಾಕಿರ್ತಾರೆ. ಆವಾಗ ಹಾಕ್ಕೊಂಡಾಗ ಹಿಂಗೆ ಹುಕ್ಸ್ ಹಾಕೋ ಟೈಮಲ್ಲಿ ಇಲ್ಲಿಗೆ ಹಾಕ್ಕೊಂಡಾಗಲೂ ಅದು ಮ್ಯಾನೇಜ್ ಆಗುತ್ತೆ, ಓಕೆನಾ? ಏನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಸೊಂಟದ ಅಗಲ ಬಾಡಿ ಅಗಲಕ್ಕಿಂತ ಜಾಸ್ತಿ ಇದ್ದಾಗ ಮಾತ್ರ ನೀವು ಕಟ್ಟಿಂಗ್ನ ಹುಷಾರಾಗಿ ಕಟಿಂಗ್ ಮಾಡ್ಕೊಬೇಕಾಗಿರುತ್ತೆ. ಕ್ರಾಸ್ ಕಟ್ಟಿಂಗು, ಇಲ್ಲಿ ಸೊಂಟ ಇದೆ ಅಂದರೆ ಈ ರೀತಿ ಹಿಂಗೆ ಹೀಗೆ ಹೋಗ್ಬೇಕಾಗಿರುತ್ತೆ ಕಟ್ಟಿಂಗು. ಇದರಲ್ಲಿ ಏನಾಗುತ್ತೆ, ಹೀಗೆ ಬರುತ್ತೆ ಕಟ್ಟಿಂಗು. ಈ ನಾನು ಹೇಳಿದ್ನಲ್ಲ, ಸೊಂಟದ ಜಾಸ್ತಿ ಇದ್ದಾಗ ಹೀಗೆ ಹೋಗುತ್ತೆ, ಓಕೆನಾ? ಆಯಿತು. ನೆಕ್ಸ್ಟ್ ಬಂದು ಇನ್ನು ಸೊಂಟ ಆಯಿತು, ಬಾಡಿ ಅಗಲ ಆಯಿತು. ಬೆನ್ನಿನ ಉದ್ದ ತೊಗೊಬೇಕು. ಬೆನ್ನಿನ ಉದ್ದ ಬಂದು 14 ಇಂಚಿದೆ. 14 ಇಂಚು. ಲೈನಿಂಗ್ ಬ್ಲೌಸ್ ಆದರೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ ಸೇರಿಸ್ಕೊಬೇಕಾಗುತ್ತೆ. ಇಲ್ಲಿ ಅರ್ಧ ಇಂಚ್ಗೆ, ಓಕೆನಾ, ಸ್ಟಿಚಿಂಗಿಗೆ. ಅದೇ ನೀವು ಸಾದಾ ಬ್ಲೌಸ್ ಅಂದರೆ 1.5 ಇಂಚು ಎಕ್ಸ್ಟ್ರಾ ತೊಗೊಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ಇದು ಆಗ್ತಿದ್ದಂಗೆ ಶೋಲ್ಡರ್ನ ತೊಗೊಬೇಕು. ಶೋಲ್ಡರ್ನ ಮೆಷರ್ ಮಾಡೋದಕ್ಕೆ ಒಂದು ಹುಕ್ಸ್ನ ಇಲ್ಲಿ ಹಾಕಿ ನೀಟಾಗಿ ಈ ರೀತಿ ವೇರ್ ಮಾಡಿದಾಗ ಅವ್ರಿಗೆ ಯಾವ ರೀತಿ ಬ್ಲೌಸ್ ಕೂತ್ಕೊಳ್ಳುತ್ತೆ ಅದೇ ರೀತಿ ನೋಡಿಕೊಂಡು ನೀಟಾಗಿ ಸೆಟ್ ಮಾಡಬೇಕು. ಇಲ್ಲಿ ನೋಡಿ, ಎರಡು ಕಂಕಳನ್ನು ಹೀಗೆ ಹೀಗೆ ಎಕ್ಸ್ಪ್ಯಾಂಡ್ ಮಾಡಿಬಿಟ್ಟು ಅದು ಅಳ್ಳಾಡಿಸ್ದೇ ಇರಂಗೆ ಈ ರೀತಿ ಸ್ಟ್ರೈಟಾಗಿ ಇದನ್ನು ಪ್ಲೇಸ್ ಮಾಡ್ಕೊಬೇಕು.
ಓಕೆನಾ? ಇವಾಗ ಈ ಶೋಲ್ಡರಿಂದ ಈ ಶೋಲ್ಡರ್ ಎಂಡ್ ತನಕನೂ ಮೆಷರ್ಮೆಂಟ್ ತೊಗೊಬೇಕು. ಎಷ್ಟು? 11 ಇಂಚ್ ಬರ್ತಾಯಿದೆ ನೋಡಿ, 11 ಇಂಚ್ ಬರ್ತಾಯಿದೆ. 11ರಲ್ಲಿ ಅರ್ಧ ಅಂದರೆ 5.5. ಓಕೆನಾ? 5.5 ಬಂತು. ಈಗ ಒಂದು ಪಾರ್ಟ್ 5.5 ಅಂತ ಅಂದರೆ ಈ ಕಡೆ ನೋಡ್ಕೊಳ್ಳಿ, 2.75, 2.75. ಅದಕ್ಕೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಕೊಬೇಕು. ಈ ಕಡೆಗೆ 1 ಇಂಚ್, ಈ ಕಡೆ 1 ಇಂಚು. ನೀವು ಬಿಗಿನರ್ಸ್ ಆಗಿರೋದ್ರಿಂದ 1 ಇಂಚೇ ಕಡ್ಡಾಯವಾಗಿ ನೀವು ತೊಗೊಳ್ಳಿ. ಎಕ್ಸ್ಪೀರಿಯನ್ಸ್ ಇರೋರು 3/4 ಇಂಚ್ ತೊಗೊತಾರೆ, ಆದರೆ ನೀವು 3/4 ಇಂಚ್ ತೊಗೊಳಕ್ಕೆ ಹೋಗಬೇಡಿ, 1 ಇಂಚ್ ಕರೆಕ್ಟಾಗಿ ತೊಗೊಳ್ಳಿ. 2.75 ಇದೆ ಅಲ್ವಾ, ಇದು 2.75 ಇದೆ. ಅದಕ್ಕೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನೀವು 3.75ಗೆ ಕಟಿಂಗ್ ಮಾಡ್ಕೊಬೇಕಾಗಿರತ್ತೆ. ಇನ್ನು 5.5ರಲ್ಲಿ ಮಿಕ್ಕಿರೋದು ಎಷ್ಟು? 1.75 ಮಿಕ್ಕೊಳ್ಳುತ್ತೆ. ಆ 1.75ನ ನೀವು ಕತ್ ಕಡೆಗೆ ಬಿಟ್ಕೊಳ್ಳಿ. ಬಟ್ ಇವ್ರದ್ದು ಪರ್ಟಿಕ್ಯುಲರ್ ಮೆಷರ್ಮೆಂಟಲ್ಲಿ ಇವರು ಟೈಯಿಂಗ್ ಏನೂ ಹಾಕ್ಕೊಳ್ಳಲ್ಲ ನೋಡಿ, ಇವರು ಟೈಯಿಂಗ್ ಏನೂ ಹಾಕ್ಕೊಳ್ಳಲ್ಲ. ಸೊ ನಾನು ಕಟಿಂಗ್ ಮಾಡಬೇಕಾದ್ರೆ ಇವ್ರಿಗೆ 1.75 ತೊಗೊಳ್ಳಲ್ಲ, 1.5. ಓಕೆನಾ? ಇದಾದಮೇಲೆ ನೆಕ್ಸ್ಟು ಕಂಕ್ಳು ಮೇಲಿಲ್ಲಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ನೀಟಾಗಿ ಈ ರೀತಿ ಸಮಕ್ಕೆ ಇಟ್ಕೊಳ್ಳಿ. ನೋಡಿ, ಇದು ಎಲ್ಲಿ ಬರುತ್ತೆ ಅಲ್ಲಿಗೆ ನೀಟಾಗಿ ಫೋಲ್ಡ್ನ ಮಾಡ್ಕೊಬೇಕು. ಓಕೆನಾ? ಹೀಗೆ ಈ ರೀತಿ ನೋಡಿ, ಇಲ್ಲಿ ಇವಾಗ ಇದು 6ಗೆ ತೊಗೊಂಡು ನಾನು ಹಿಂಗೆ ಇಟ್ಕೊಂಡಾಗ ನೋಡಿ ಇಲ್ಲಿ ಬಂದುಬಿಡತ್ತೆ. ಆ ರೀತಿ ಬರಬಾರ್ದು. ಕರೆಕ್ಟಾಗಿ ಹಿಂಗೆ ಇಟ್ಕೊತೀವಿ ಅಂದರೆ ಹಿಂಗೆ ಮೇಲಕ್ಕೂ ಹೋಗಬಾರ್ದು, ಹಿಂಗೆ ಕೆಳಗಡೆಗೂ ಹೋಗಬಾರ್ದು, ಸ್ಟ್ರೈಟಾಗಿರಬೇಕು. ಕರೆಕ್ಟಾಗಿ ಇವ್ರದ್ದು 5.5 ಬರುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟು ಹೀಗೆ ಅದು ಆಗ್ತಿದ್ದಂಗೆ ಆರ್ಮ್ ಹೋಲ್ ರೌಂಡನ್ನ ಚೆಕ್ ಮಾಡ್ಕೊಂಬಿಡಿ. 9 ಇಂಚ್ ಬರ್ತಾಯಿದೆ ಆರ್ಮ್ ಹೋಲ್ ರೌಂಡಿಂಗ್. ಆಯಿತಾ? ಅದಾದಮೇಲೆ ಕತ್ ಮುಂದೆನೂ ಅಷ್ಟೇ ಅದೇ ರೀತಿ ಸ್ಟ್ರೈಟಾಗಿ ನೀಟಾಗಿ ಇಟ್ಕೊಂಡು, ತೀರಾ ಇದನ್ನು ಹಿಂಗೆ ಎಳ್ಕೊಳ್ಳೋಕ್ಕೂ ಹೋಗ್ಬಾರ್ದು, ನೀಟಾಗಿ ಹಿಂಗೆ ಇಟ್ಕೊಳ್ಳಿ ಅಷ್ಟೇ. ಹಿಂಗೆ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಬೇಕು. ಆಲ್ಮೋಸ್ಟ್ ಇದು ಎಷ್ಟು ಬರ್ತಿದೆ? 6.75 ಬರ್ತಾಯಿದೆ. 6.75 ಬರ್ತಾಯಿದೆ. ಒಂಚೂರು ಕಮ್ಮಿ, 7 ಆದರೆ ನೋಡಿ ಇಲ್ಲಿಗೆ ಬರುತ್ತೆ. ಒಂಚೂರು ಕಮ್ಮಿ, 7 ಇಂಚ್ ತೊಗೊಂಡ್ರು ಸಹ ನಡೆಯುತ್ತೆ. ಓಕೆನಾ? 7 ಇಂಚ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ ಇದನ್ನು. 7.5 ಆಗಿಬಿಟ್ರೆ ನೋಡಿ ಇಲ್ಲಿಗೆ ಬರುತ್ತೆ. ಇಲ್ಲೇ ನಮ್ಗೆ ಗ್ಯಾಪ್ ಗೊತ್ತಾಗ್ತಿದೆ ನೋಡಿ, ಅದು 7 ಇಂಚು. ಇದು ಫ್ರಂಟು, ಕತ್ತು ಮುಂದೆಗಡೆ. ಅದೇ ರೀತಿ ಕತ್ತು ಹಿಂದೆಗಡೆನೂ ನೋಡ್ಕೊಬೇಕು. ನಿಮಗೆ ಕತ್ತು ಹಿಂದೆ ನೋಡ್ಕೊಳ್ಳೋಕ್ಕೆ ಗೊತ್ತಾಗಿಲ್ಲ ಅಂತ ಅಂದರೆ ನೋಡಿ, ಅದನ್ನು ಸೇಮ್ ಇವಾಗ ನಾನು ಹೆಂಗೆ ತೋರಿಸ್ದೆ ಅದನ್ನು ಅದೇ ರೀತಿ ನೋಡ್ಕೊಬೇಕು. 10.5 ಬರುತ್ತೆ. ಓಕೆನಾ? ಹಂಗೆ ಗೊತ್ತಾಗಲಿಲ್ಲ ಅಂದರೆ ಇವಾಗ ಇದ್ರದ್ದು ಬೆನ್ನಿನ ಟೋಟಲ್ ಉದ್ದ ನಾವು ತೊಗೊಂಡಿದ್ವಿ, ಎಷ್ಟು ಬಂದಿತ್ತು? 14 ಇಂಚ್ ಬಂದಿತ್ತು. ಎಕ್ಸ್ಪ್ಯಾಂಡ್ ಆಗಿದ್ರೆ 14 ಇಂಚ್ ಬರುತ್ತೆ. 14ರಲ್ಲಿ ಇಲ್ಲಿ ಎಷ್ಟಿದೆ? 4 ಇಂಚಿದೆ. 4 ಇಂಚನ್ನ ಮೈನಸ್ ಮಾಡಿಬಿಡಬೇಕು. ಇದ್ರ ಜೊತೆಗೆ ನಾವು ಇಲ್ಲಿ ಅರ್ಧ ಇಂಚು ಮತ್ತು ಇಲ್ಲಿ ಅರ್ಧ ಇಂಚು ಅಟ್ಯಾಚ್ಗೆ ಅಂತ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ ನಾವು ಕಟ್ಟಿಂಗಲ್ಲಿ, 15 ಇಂಚ್ ಬಿಟ್ಕೊಂಡಿರ್ತೀವಿ. ಸೊ ಆ 1 ಇಂಚ್ನೂ ತೆಗೆದ್ಬಿಟ್ಟು ಟೋಟಲ್ ಬರೀ ಈ 14ರಲ್ಲಿ 4 ಇಂಚನ್ನ ಮೈನಸ್ ಮಾಡ್ಕೊಬೇಕು. ಆವಾಗ ಏನಾಗುತ್ತೆ? 10 ಇಂಚ್ ಬರುತ್ತೆ. ಸರಿನಾ?
10 ಇಂಚ್ ತೊಗೊಂಡ್ರು ಓಕೆ. ನೀವು ಇದು ಮೇಲಿಂದನಾದರೂ ಮೆಜರ್ಮೆಂಟ್ ತೊಗೊಳ್ಳಿ, ಇಲ್ಲ ಫುಲ್ ಬಾಡಿ ಬೆನ್ನು ಉದ್ದದಲ್ಲಿ ಇದು ಎಷ್ಟು ಗ್ಯಾಪ್ ಇದೆ ನೋಡ್ಕೊಂಡು ಇಷ್ಟನ್ನು ಮೈನಸ್ ಮಾಡ್ಕೊಂಡಾದ್ರೂ ಕತ್ನ ತೊಗೊಬೋದು. ನೆಕ್ಸ್ಟು ಅದು ಆಗ್ತಿದ್ದಂಗೆ ಇನ್ನು ಈ ಇದೇನಿದೆ ಈ ಕಫ್ ಪಾರ್ಟ್ ಇಲ್ಲಿ ಇದೇನಿದೆ ಇದನ್ನು ಶೇಪ್ ಅಂತ ಕರಿತೀವಿ. ಇಲ್ಲಿ ಒಂದು, ಇದು ಮಧ್ಯದ ಪಾರ್ಟ್ ಒಂದು, ಮತ್ತು ಇಲ್ಲಿ ಒಂದು, 3 ಬರುತ್ತೆ. ಓಕೆನಾ? ಈ ಶೇಪ್ ಅನ್ನೋದನ್ನ ಈಗ ಮೆಜರ್ಮೆಂಟ್ ಮಾಡ್ಕೊಬೇಕು. ಮೊದಲಿಗೆ ಇಲ್ಲಿ ಹುಕ್ಸ್ ಪಟ್ಟಿ, ಇದನ್ನು ಈ ಕಡೆ ಲೂಪ್ಸ್ಗಳನ್ನ ಬಿಟ್ಟಿದ್ದೀವಲ್ಲ ಆ ಕಡೆ ಮೆಜರ್ಮೆಂಟ್ ತೊಗೊಳಕ್ಕೆ ಹೋಗಬೇಡಿ. ಈ ಕಡೆನೇ ಈ ಹುಕ್ಸ್ಗಳು ಏನು ಹಾಕಿದ್ದೀವಿ ಇಲ್ಲೇ ಮೆಜರ್ಮೆಂಟ್ನ ತೊಗೊಳ್ಳಿ. ನೋಡಿ, ಮೊದಲಿಗೆ 3 ಇಂಚ್ ಬರ್ತಾಯಿದೆ, ಗೊತ್ತಾಗ್ತಿದೆಯಾ? 3 ಇಂಚು. ಇದು 3ಕ್ಕೆ ಪ್ಲಸ್ 1 ಇಂಚ್ ಅಂತ ಸೇರಿಸ್ಕೊಂಡು 4 ಇಂಚ್ಗೆ ಕಟ್ಟಿಂಗ್ ಮಾಡ್ಕೊಬೇಕು ಈ ಶೇಪ್ಗೆ. ಅದಾದಮೇಲೆ ಇಲ್ಲಿ ನೋಡಿ 12.5, 12.5 ಬರ್ತಾಯಿದೆ, ಗೊತ್ತಾಗ್ತಿದೆಯಾ? ಇಲ್ಲಿ ನೋಡಿ, ಇಲ್ಲಿ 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 ತನಕ ನೋಡ್ಕೊಬೇಕು. ಇಲ್ಲಿ ಕ್ರಾಸ್ ಬೆಲ್ಟ್ನ ಬಿಟ್ಟು ಇಷ್ಟನ್ನು ಮಾತ್ರ ಇಲ್ಲಿಂದ ಇಲ್ಲಿಗೆ 12.5. ಅದಾದಮೇಲೆ ಈ ಕಡೆ ನಿಮ್ಮದೇನಾದರೂ ವೇರಿಯೇಷನ್ ಬಂದಿದ್ದರೆ, ಇದೇನಾದ್ರು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಿದ್ದರೆ ಫ್ರಂಟ್ ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ತೊಗೊಳ್ಳಿ. ಇಲ್ಲಿಂದ ನೋಡಿ ಈ ರೀತಿ ನೀಟಾಗಿ ಇದನ್ನು ನಾವು ಹೆಂಗೆ ಬಟ್ಟೆನ ಇಟ್ಕೊಂಡು ಎಳ್ಕೊಂಡು ಇಟ್ಕೊತೀವಲ್ಲ ಅದು ತುಂಬ ಇಂಪಾರ್ಟೆಂಟು. ಎಳಿಬೇಕು ಅಂತ ಅಂದ್ಬಿಟ್ಟು ತೀರನೂ ಎಳಿಬಾರ್ದು, ಹಂಗನ್ಬಿಟ್ಟು ಎಳಿದೇನೂ ಇರಬಾರ್ದು. ನೋಡಿ ಇಲ್ಲಿ ಎಷ್ಟು ಬರ್ತಾಯಿದೆ, 5.75 ಬರ್ತಾಯಿದೆ ಎಕ್ಸಾಕ್ಟಾಗಿ. ನೋಡಿ ಇದು ಫ್ರಂಟ್ ನೋಡಿ ಕಾಣಿಸ್ತಾ ಇದೆಯಾ? ಇದು ಫ್ರಂಟ್ದು ಸ್ಲೀವ್ಸ್ ಅಟ್ಯಾಚ್ ಆಗಿರೋ ಜಾಗ, ಅಲ್ಲಿಗೆ ನೋಡಿ ಕರೆಕ್ಟಾಗಿ 5.75 ಬರ್ತಾಯಿದೆ. ಓಕೆನಾ? 5.75ಗೆ ನಾನು ಈ ಡಾಟ್ ಹಿಡಿಯೋದಕ್ಕೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಕೊಟ್ಕೊತೀನಿ. ಸೊ ಅಲ್ಲಿಗೆ 6.25 ಕೊಡ್ತೀನಿ. 6.25ಗೆ ಪ್ಲಸ್ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನು. ಇದಕ್ಕೆ ಈ ಅಟ್ಯಾಚ್ ಮಾಡೋಕ್ಕೆ ಅರ್ಧ ಇಂಚು, ಇಲ್ಲಿ ಅಟ್ಯಾಚ್ ಮಾಡೋಕ್ಕೆ ಅರ್ಧ ಇಂಚು, 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಕೊಂಡು 7.25ಗೆ ಕಟಿಂಗ್ ಮಾಡ್ತೀನಿ. ಅದು ನನಗೆ 7.25 ಇವಾಗ ಇದ್ರ ಕೆಳಗಡೆ ನಾನು ಮಾರ್ಕ್ ಮಾಡಿದಾಗ ಇದಕ್ಕಿಂತ ಇದು ಜಾಸ್ತಿ ಹೋಗಬಾರ್ದು, ಇದಕ್ಕಿಂತ ಇದು ಒಂದು ಸಮನೇ ಇರಬೇಕು, ಇಲ್ಲ ಮೇಲಕ್ಕೆ ಬರಬೇಕೇ ಹೊರತಾಗಿ ಕೆಳಗಡೆಗೆ ಹೋಗಬಾರ್ದು. ಈಗ 7.25ಗೆ ಕಟಿಂಗ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಆ ಅರ್ಧ ಇಂಚು ನಾನು ಇಲ್ಲಿ ಡಾಟ್ ಹಿಡಿಯೋಕ್ಕೆ ಅಂತ ಹೆಚ್ಚಿಸ್ಕೊಂಡಿರೋದಲ್ವಾ, ಅಕಸ್ಮಾತ್ ಈ ಪಾಯಿಂಟ್ಗಿಂತ ಈ ಮಿಡಲ್ ಶೇಪ್ದೇನಿದೆ ಅದಕ್ಕಿಂತ ನಂದೇನಾದರೂ ಮೆಜರ್ಮೆಂಟು ಜಾಸ್ತಿ ಹೋಗ್ತಾಯಿದ್ರೆ ಇಲ್ಲಿ ಅರ್ಧ ಇಂಚ್ ನಾನು ಏನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅದನ್ನು ಮೈನಸ್ ಮಾಡಿಬಿಟ್ಟು ನಾನು ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊತೀನಿ. ನಾನು ಅದನ್ನು ಮಾರ್ಕಿಂಗಲ್ಲಿ ತಿಳಿಸ್ತೀನಿ. ಓಕೆನಾ? ಈಗ ಇದು 3 ಶೇಪ್ದು ಮೆಜರ್ಮೆಂಟ್ ತೊಗೊಂಡಾಯಿತು. ಈಗ ನೆಕ್ಸ್ಟ್ ಬಂದು ಅದ್ರ ಕೆಳಗಡೆನೆ ಕ್ರಾಸ್ ಬೆಲ್ಟ್ ಮೆಜರ್ಮೆಂಟ್ ತೊಗೊಳ್ಳಿ. ಎಷ್ಟೋ ಎಕ್ಸ್ಪರ್ಟ್ ಇರೋರು ಏನು ಮಾಡ್ತಾರೆ, ಬ್ಯಾಕ್ ಲೆಂತ್ ಏನಿರುತ್ತೆ ಅದಕ್ಕೆ 1 ಇಂಚ್ ಸೇರಿಸ್ಬಿಟ್ಟು ಈ ಶೇಪ್ನ ಡ್ರಾ ಮಾಡ್ಕೊತಾರೆ. 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಫ್ರಂಟ್ಗೆ ಈ ಕ್ರಾಸ್ ಬೆಲ್ಟ್ನು ಅಲ್ಲೇ ಕಟಿಂಗ್ ಮಾಡಿ ಮಾಡ್ಕೊತಾರೆ. ಸೀರಿಯಸ್ಲಿ ನನಗದು ಗೊತ್ತಿಲ್ಲ, ನಾನು ಆ ಥರ ಅಂತೂ ಯಾವತ್ತೂ ಕಟಿಂಗ್ ಮಾಡಿಲ್ಲ. ನನಗೆ ಯಾವಾಗ್ಲೂ ಅಷ್ಟೇ ಶೇಪು ಫ್ರಂಟಲ್ಲೂ ಇದೇ ಥರ ತೊಗೊಳ್ಳೋದು, ಕ್ರಾಸ್ ಬೆಲ್ಟ್ಗೂ 3 ಮೆಷರ್ಮೆಂಟ್ ತೊಗೊಂಡು ನಾನು ಅದೇ ಥರ ಕಟಿಂಗ್ ಮಾಡೋದು. ಆ ಥರ ನಾನು ಯಾವತ್ತೂ ಟ್ರೈ ಮಾಡೋದಕ್ಕೆ ಹೋಗಿಲ್ಲ. ಬಟ್ ಮಾಡಿರೋರು ತುಂಬ ಜನ ನಾನು ನೋಡಿದ್ದೀನಿ. ನಂಗೆ ಇದೇ ಪರ್ಫೆಕ್ಟು. ನಾನು ಕಲಿಬೇಕಾದ್ರೂ ನನಗೆ ಕಲಿಸಿರೋರು ನನಗೆ ಇದೇ ಥರನೇ ಹೇಳ್ಕೊಟ್ಟಿದ್ದಾರೆ, ಅವರು ಇದೇ ಥರನೇ ಮಾಡೋದು. ಸೊ ನನಗೂ ಹೇಳ್ಕೊಡ್ಬೇಕಾದ್ರೆ ಇದೇ ಥರನೇ ಹೇಳ್ಕೊಟ್ಟಿದ್ದಾರೆ. ಎಲ್ಲ ಏನು ಗೊತ್ತಾ, ಅಂದಾಜಲ್ಲಿ ಮಾಡೋಕ್ಕೆ ಹೋಗಲೇಬಾರ್ದು. ಎಲ್ಲ ವಿತ್ ಮೆಷರ್ಮೆಂಟ್ನ ಕಲ್ತ್ಕೊಬೇಕು. ವಿತ್ ಮೆಷರ್ಮೆಂಟ್ ತಕ್ಕಂಗೆ ನಾವು ಮಾಡ್ಕೊಂಡಾಗ ನಮ್ಮದು ವಿದ್ಯೆ ಏನಿರುತ್ತೆ ಅದು ಕರೆಕ್ಟಾಗಿ ನಾವು ಗ್ರಾಪ್ನ ಮಾಡ್ಕೊಂಡಿರ್ತೀವಿ, ಕರೆಕ್ಟಾಗಿ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಸೊ ನೆಕ್ಸ್ಟ್ ಬಂದು ಕ್ರಾಸ್ ಬೆಲ್ಟನ್ನು ಅಷ್ಟೇ 3 ಮೆಷರ್ಮೆಂಟ್ ತೊಗೊಬೇಕು. ಇಲ್ಲಿ ಹಿಂಗೆ ಹೋಗಿದೆ ಅಲ್ಲ ಚೂಪಾಗಿ ಕೋನ್ ಥರ, ಅಲ್ಲಿ ಇದು ಎಲ್ಲಿಗೆ ಹೆಂಡಾಗಿದೆ ಅಲ್ಲಿಗೆ ನೋಡಿ ತೊಗೊಳ್ಳಿ. 3.75, 3.75 ಬರ್ತಾಯಿದೆ. ಮತ್ತು ಈ ಅಪೆಕ್ಸ್ ಪಾಯಿಂಟ್ದು ಏನು ಲೈನ್ ಬರುತ್ತಲ್ಲ ಮಿಡಲ್ ಡಾಟ್ದು, ಅಲ್ಲೇ ತೊಗೊಬೇಕು. ಅಲ್ಲೆಷ್ಟು ಬರ್ತಾಯಿದೆ, 3 ಇಂಚ್ ಬರ್ತಾಯಿದೆ. ನೆಕ್ಸ್ಟು ಅದಾದಮೇಲೆ 2.75 ನೋಡಿ, ಇಲ್ಲಿ 2.75, 3 ಇಲ್ಲ 2.75 ಇದೆ. ಓಕೆನಾ? ಸರಿ, ಇದಕ್ಕೆಲ್ಲ ಒಂದೊಂದು ಒಂದೊಂದು ಇಂಚ್ ಆ್ಯಡ್ ಮಾಡಿಕೊಂಡು ಕಟಿಂಗ್ ಮಾಡಬೇಕು, ಹಾಗಾಗಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಇಷ್ಟೇ ನೋಡಿ ಬ್ಲೌಸ್. ಇನ್ನೇನಿರೋದು ಸ್ಲೀವ್ಸ್ ಒಂದಿದೆ. ಸ್ಲೀವ್ಸ್ ಇದು ಶಾರ್ಟ್ ಸ್ಲೀವ್ಸು. ಇವ್ರು ಇವಾಗ ಶಾರ್ಟ್ ಹಾಕ್ಕೊಳ್ಳಲ್ಲ, ಲಾಂಗ್ ಬೇಕು ಅಂತ ಕೇಳ್ತಾರೆ. ಇದು 7.5 ಇದೆ. ನಿಮ್ದು ಎಷ್ಟಿದೆ ಮೆಷರ್ಮೆಂಟ್ ತಕ್ಕಂಗೆ ನೀವು ಅಷ್ಟನ್ನು ಮೆಷರ್ಮೆಂಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ರೌಂಡಿಂಗ್ ಬಂದು ಈ ಪರ್ಟಿಕ್ಯುಲರ್ ನೋಡಿ 5.5 ಬರ್ತಾಯಿದೆ. ಈ ಪರ್ಟಿಕ್ಯುಲರ್ ಬ್ಲೌಸನ್ನು ಸಹ ನಾನೇ ಸ್ಟಿಚ್ ಮಾಡಿರೋದು. ಇಷ್ಟೇ, ಇನ್ನೇನೂ ಇಲ್ಲ. ಬ್ಲೌಸಲ್ಲಿ ನಾವು ಮೆಷರ್ಮೆಂಟ್ ತೊಗೊಳೋದಕ್ಕೆ ತಿಳ್ಕೊಬೇಕಾಗಿರೋದು ಏನೂ ಇಲ್ಲ. ನಾವು ಇಷ್ಟನ್ನ ಮೆಷರ್ಮೆಂಟ್ ಕರೆಕ್ಟಾಗಿ ತೊಗೊಳೋದು ಕಲ್ತ್ಕೊಂಬಿಟ್ರೆ ನಾವು ಆರಾಮಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಸೊ ಫಸ್ಟು ನೀವೇನು ಮಾಡಿ ಅಂದರೆ, ಬ್ಲೌಸ್ನ ನಾವು ಬ್ಲೌಸ್ ಹೊಲಿಯೋದನ್ನ ಕಲಿಬೇಕು ಅಂತ ಡಿಸೈಡ್ ಮಾಡಿ ಕಲಿತಿರೋರಿಗೆ ನಾನು ಹೇಳೋದೇನು ಅಂದರೆ, ಫಸ್ಟು ಮೆಷರ್ಮೆಂಟ್ನ ತೊಗೊಳೋದನ್ನು ಕಲ್ತ್ಕೊಳ್ಳಿ. ಮೆಷರ್ಮೆಂಟ್ನ ಯಾವ ಯಾವ ರೀತಿ ತೊಗೊಬೇಕು, ಇಲ್ಲಿ 3 ಮೆಷರ್ಮೆಂಟ್ ತೊಗೊಬೇಕಾಗಿರತ್ತೆ, ಮತ್ತು ಕೆಳಗಡೆ 3 ಮೆಷರ್ಮೆಂಟು, ಮತ್ತು ಎಕ್ಸ್ಪೆಷಲಿ ಎಲ್ಲರೂ ಈ ಶೋಲ್ಡರ್ ಮೆಷರ್ಮೆಂಟ್ ತೊಗೊಬೇಕಾದ್ರೆ ಹೀಗೆ ಇಟ್ಕೊತಾರೆ, ಹೀಗೆ ಇಟ್ಕೊತಾರೆ, ಹೇಗೆಗೋ ಇಟ್ಕೋತಾರೆ. ಕರೆಕ್ಟಾಗಿ ಇದನ್ನು ಸ್ಟ್ರೈಟಾಗಿ ಮೆಷರ್ಮೆಂಟ್ ತೊಗೊಳ್ಳಿ. ಆಮೇಲೆ ಈ ಇದು ಕಂಕ್ಳು ಮೆಷರ್ಮೆಂಟು, ಆಮೇಲೆ ಆರ್ಮ್ ಹೋಲ್ ರೌಂಡಿಂಗು, ಆನಂತರ ಇಲ್ಲಿ ಕತ್ ಮುಂದೆ, ಇದಿಷ್ಟು ಏನೂ ಇಲ್ಲ, ತುಂಬ ಕಮ್ಮಿನೇ ಮೆಷರ್ಮೆಂಟ್ ಆ್ಯಕ್ಚುಲಿ. ನೀವು ಏನು ಗೊತ್ತಾ, ಕಲಿತಿರೋರು ಒಂಚೂರು ಇದಕ್ಕೆ ಹೆಚ್ಚು ಗಮನ ಕೊಡಿ. ಇದನ್ನು ಮೆಷರ್ಮೆಂಟ್ನ ಚೆನ್ನಾಗಿ ತೊಗೊಳ್ಳೋದನ್ನು ಕಲ್ತ್ಕೊಂಡು ಆನಂತರ ನೋಡಿ ಈ ಥರ ಒಂದು ಬುಕ್ಗೆ ಮೇಂಟೈನ್ ಮಾಡ್ಕೊಳ್ಳೋದನ್ನು ಕಲೀರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಮೆಷರ್ಮೆಂಟ್ದು ಬ್ಲೌಸ್ನ ಯಾವ ರೀತಿ ಲೈನಿಂಗ್ ಬಟ್ಟೆ ಮೇಲೆ ಮಾರ್ಕಿಂಗ್ನ ಮಾಡೋದು, ಕಟಿಂಗ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ಈ ಒಂದು ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೈಪ್ ಬಟನ್ ಬಂದಿದೆ, ಹೈಪ್ ಬಟನನ್ನು ಸಹ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಹೆಚ್ಚಿನ ಟೈಲರಿಂಗ್ ಟಿಪ್ಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನಲ್ಲೂ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಯಾವುದೇ ವಿಡಿಯೋ ಹಾಕಿದ್ರೂ ಹಾಕೋ ಪ್ರತಿ ವಿಡಿಯೋಗಳು ಟೈಲರಿಂಗಿಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋಗಳೇ ಇರುತ್ತೆ. ಸೊ ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟು ನಿಮಗೆ ಬಂದು ತಲುಪುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.